ನಾನು ಇಬ್ಬರನ್ನೂ ಕೇಳಬೇಕು ಅಂದ್ರೆ, ವೇ ಬ್ಯಾಕ್ ಅಪ್ಪಂದೊಂದು ಜನ್ರೇಷನ್ನು, ಮಗಂದೊಂದು ಜನ್ರೇಷನ್ನು.
ಹಾ,
ಈ ಭರತನಾಟ್ಯ ಯಾವಾಗಲೂ ಹೆಣ್ಮಕ್ಳ ಕಲೆ, ಗಂಡು ಕಲೆ ಅಲ್ಲ.
ಹೌದು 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 ಹೌದು
ಆದ್ರೆ ಕಲ್ತಿದ್ದಾರೆ, ಹೆಸರು ಮಾಡಿದ್ದಾರೆ, ಬೆರಳೆಣಿಕೆಯ ಕಲಾವಿದರು, ಇಲ್ಲ ಅಂತ ಹೇಳ್ತಿಲ್ಲ.
ಹೌದು ಹೌದು.
ಬಟ್ ನೀವು ಕಲಿಬೇಕಾದ್ರೆ ಒಬ್ಬ ಗಂಡು ಹುಡುಗ ಭರತನಾಟ್ಯ ಕಲಿಯುವುದಕ್ಕೂ ಮತ್ತು ನೀವು ಕಲಿಬೇಕಾದ್ರೆ ಒಬ್ಬ ಗಂಡು ಹುಡುಗ ಕಲಿಬೇಕಾದ್ರೂ ಹೇಗಿತ್ತು ಪರಿಸ್ಥಿತಿ, ಹೇಗಿತ್ತು ಜನರ ಮನಸ್ಥಿತಿ, ಪ್ಲೀಸ್?
ಇಲ್ಲ, ಅವನು ಕಲಿಯೋಕೆ ಶುರು ಮಾಡೋ ಅಷ್ಟೊತ್ತಿಗೆ ಟ್ರೆಂಡ್ ಚೇಂಜ್ ಆಗಿತ್ತು.
ಹ್ಮ್
ಅಫ್ಕೋರ್ಸ್ ನೀವು ಹೇಳ್ದಂಗೆ ನಾನು ಕಲಿಯುವಾಗ ಅದೆಲ್ಲ ಇತ್ತು.
ಹ್ಮ್
ನನಗೆ ಒಂದು ಒಂದು ಕಡೆಯಿಂದ ಡಿಸ್ಅಡ್ವಾಂಟೇಜ್ ಆಯಿತು, ಇನ್ನೊಂದು ಕಡೆಯಿಂದ ಅಡ್ವಾಂಟೇಜ್ ಆಯಿತು.
ಹ್ಮ್
ಏನು ಅಂತ ಅಂದರೆ, ಒಂದು ಕಾಲದಲ್ಲಿ ನಾನು ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ. ನನ್ನ ಸುತ್ತ ಇರೋ ಹೆಣ್ಮಕ್ಳೆಲ್ಲರೂ ಕೂಡ ಒಂಥರ ಕಡೆಗಣಿಸೋದು, ಇವನೇ ನೋಡೋಕೆ ಚೆನ್ನಾಗಿಲ್ಲ, ಆಮೇಲೆ ನನಗೆ ಸ್ಟೈಲಾಗಿ ಮಾತಾಡೋಕೆ ಬರಲ್ಲ, ಆ ಥರದ್ದೆಲ್ಲ ಏನೇನೋ ಇಟ್ಕೊಂಡು ತುಂಬ ಇದು
ಓ, ಟೀ ಟೀಸ್ ಮಾಡ್ತಿದ್ರು.
ಕಡೆಗಣಿಸೋರು. ಆಮೇಲೆ ನಮ್ಮಲ್ಲಿ ಒಬ್ರು ಸಿದ್ದರಾಮಣ್ಣ ಅಂತ ಮೇಕಪ್ ಆರ್ಟಿಸ್ಟ್ ಇದ್ರು.
ಹ್ಮ್
ಅವರು ನಮ್ಮ ಗುರುಗಳಿಗೆ, ಉಷಾದಾತರ್ ನಮ್ಮ ಗುರುಗಳು, ಯಾವಾಗಲೂ ನೀವು ಯಾಕೆ ಅವನ್ನ ಸ್ಟೇಜ್ ಮೇಲೆ ತರಲ್ಲ, ಅವ್ನಿಷ್ಟು ಒಳ್ಳೆ ಪರ್ಫಾರ್ಮರು ಹಾಗೆ ಹೀಗೆ ಅಂತ. ಅವರು ಏನೂ ಮಾತಾಡ್ತಿರ್ಲಿಲ್ಲ. ಒಂದ್ಸಾರಿ ಅವ್ರು ಸಿದ್ದರಾಮಣ್ಣ ಅವ್ರಿಗೆ ಯಾವುದೋ ಗಣೇಶ ಫೆಸ್ಟಿವಲ್ ಅಲ್ಲಿ ಗ್ರೂಪ್ ಪರ್ಫಾರ್ಮೆನ್ಸ್ ಮಾಡ್ಸೋಕೆ ಯಾರಿಗಾದ್ರೂ ಹೇಳಿ ಅಂತ ಅವ್ರು ಬಂದು ಉಷಾದಾತರ ಹತ್ರ ಹೇಳಿದ್ರು, ನೀವು ಷಡಕ್ಷರಿನ ಸೇರ್ಸ್ಕೊಳ್ತೀರಿ ಅಂದ್ರೆ ಆ ಪ್ರೋಗ್ರಾಮ್ ನಾನು ತಗೋತೀನಿ ಅಂತ.
ಹ್ಮ್
ಸರಿ ಅಂತ ತಗೊಂಡ್ರು. ಎರಡೇ ಎರಡು ಐಟಮ್ ಮೇಡಮ್ ನನ್ನ ಹತ್ರ ಮಾಡಿಸಿದ್ದು. ಅದು ಏನು, ಆರು ಜನ ಹುಡುಗಿರು, ನಾನೊಬ್ಬ, ಹೀಗೆ ಫಾರ್ಮೇಶನ್ ಸೆಂಟ್ರಲ್ ನಾನು ನಿಲ್ಸಿ.
ಹ್ಮ್
ಪ್ರೋಗ್ರಾಮ್ ಮುಗಿದ ಮೇಲೆ ಅಲ್ಲಿದ್ದವ್ರು ಮ್ಯಾಕ್ಸಿಮಮ್ ಪೀಪಲ್ ಬಂದು, ಮೇಡಮ್ ನಿಮ್ಮ ಗ್ರೂಪಲ್ಲಿ ಒಬ್ಬನೇ ಒಬ್ಬ ಹುಡುಗ ಇದ್ದ ನೋಡಿ, ಅವನೇ ಬೆಸ್ಟ್ ಡಾನ್ಸರ್ ಅಂತ.
ಹ್ಮ್
ಆವಾಗ ಉಷಾದಾತರ ಹೇಳಿದ್ರು, ಇಷ್ಟು ದಿನ ನಾನು ಅವನ ಕೈನಲ್ಲಿ ಯಾಕೆ ಡಾ ಸ್ಟೇಜಲ್ಲಿ ಡಾನ್ಸ್ ಮಾಡಿಸ್ಲಿಲ್ಲ ಅಂತ ಗೊತ್ತಾಯ್ತಾ ನಿಮಗೆ, ಈ ಇದು ರಿಯಾಕ್ಷನ್ ಬರಬೇಕಾಗಿತ್ತು ಅವನ ಬಗ್ಗೆ ಅಂತ. ಆಮೇಲೆ ಸುಮಾರಷ್ಟು ಕಡೆ ಮಾಡಿದೆ ನಾನು. ಒಂದ್ಸರಿ ಚಂದ್ರಭಾಗಾದೇವಿ ಅಂತ ಒಬ್ಬ ದೊಡ್ಡ ಡಾನ್ಸ್ ಗುರುಗಳಿದ್ದಾರೆ, ಅವ್ರ ಚೀಫ್ ಗೆಸ್ಟು, ನಂದೊಂದು ಪರ್ಫಾರ್ಮೆನ್ಸ್ ಇತ್ತು. ಅವ್ರು ಭಾಷಣ ಮಾಡ್ತಾ ಏನಂದ್ರೆ ಅಂದ್ರೆ, ಇಷ್ಟು ವರ್ಷ ನಾನೊಂದು ಅಭಿಪ್ರಾಯ ಕ್ಯಾರಿ ಮಾಡ್ಕೊಂಡು ಬಂದಿದ್ದೆ, ಇವತ್ತು ಚೇಂಜ್ ಮಾಡ್ಕೋತೀನಿ ಅಂತ ಮೈಕಲ್ ಓಪನ್ ಮೈಕಲ್ ಹೇಳಿದ್ರು. ಏನು ಅಂದ್ರೆ, ಅಭಿನಯ ಗಂಡು ಹುಡುಗರು ಮಾಡಬಾರ್ದು ಮಾಡಬಾರ್ದು, ನೃತ್ಯ ಮಾತ್ರ ಮಾಡಬೇಕು.
ಮಾಡಬಾರ್ದು.
ಅದು ನಾನು ನಂಬ್ಕೊಂಡಿದ್ದದ್ದು ಕಾನ್ಸೆಪ್ಟ್.
ಓಕೆ. ಹ್ಮ್
ಇವತ್ತು ಷಡಕ್ಷರಿ ಅಭಿನಯ ನೋಡಿದ್ಮೇಲೆ ಮೆನ್ ಆಲ್ಸೋ can do ಅಭಿನಯ ಅಂತ ಅನ್ನಿಸ್ತು. ನಾನು ಇನ್ಮೇಲೆ ಆ ಆ ಸ್ಟೇಟ್ಮೆಂಟ್ ಎಲ್ಲೂ ಕೊಡಲ್ಲ, ಎಂಥ ಅದ್ಭುತವಾದ ಅಭಿನಯ ಮಾಡ್ತಾರೆ ಅವರು ಅಂತ ಹೇಳಿದರು. ಆ ಥರ ಆಮೇಲೆ ನನಗೆ ತುಂಬ ಅವಕಾಶಗಳು ಬಂತು. ತುಂಬ ನಾನು ಎಲ್ಲ ಕಡೆ ಪರ್ಫಾರ್ಮೆನ್ಸ್ ಮಾಡ್ಕೊಂಬಂದೆ, ಎಲ್ಲ ಕಡೆ ಒಳ್ಳೆಯ ಅಭಿಪ್ರಾಯ ಬಂತು. ನನಗೆ ಕಾಂಪೇರಿಂಗಿಗೆ ಅಂತ ಬಂದಾಗಲೂ ಕೂಡ ನಾನು ಅಲ್ಲೇ ಡಿಪ್ರೆಷನ್ ಹೇಳಿದ್ನಲ್ಲ, ಎಗೈನ್ ಇಂಗ್ಲೀಷ್ ಬರಲ್ಲ ಅನ್ನೋಗೆ ನನ್ನನ್ನು ಕಂಡಮ್ ಮಾಡ್ತಾರೆ. ನಂಗೆ ಗೊತ್ತು ಯಾರ್ಯಾರು ನನ್ನನ್ನು ಕಂಡಮ್ ಮಾಡ್ತಾರೋ ಇಂಗ್ಲೀಷ್ ಬರಲ್ಲ ಅಂತ, ಅವ್ರು ಮಾತಾಡೋ ಇಂಗ್ಲೀಷು ತಪ್ಪು ಅಂತ ನನಗೆ ಗೊತ್ತು. ಯಾರು ಗ್ರಾಮೆಟಿಕಲಿ ಕರೆಕ್ಟಾಗಿ ಮಾತಾಡ್ತಿರ್ಲಿಲ್ಲ, ನನ್ನನ್ನು ಯಾಕೆ ಆಡ್ಕೊ. ನಾನು ಅವಾಗ ಒಂದಿನ ಯೋಚನೆ ಮಾಡಿದೆ, ಅಯ್ಯೋ ಇವ್ರು ತಪ್ಪು ತಪ್ಪು ಇಂಗ್ಲೀಷ್ ಮಾಡ್ಕೊಂಡು ಇಷ್ಟೊಂದು ಕಾನ್ಫಿಡೆಂಟ್ ಆಗಿರ್ಬೇಕಾದ್ರೆ ನಂಗೆ ಒಳ್ಳೆ ಕನ್ನಡ ಬರುತ್ತೆ, ನಾನೇ ಯಾಕೆ ಕಾನ್ಫಿಡೆಂಟ್ ಆಗಿರಬಾರ್ದು ಅಂತ ಶುರು ಮಾಡಿಕೊಂಡೆ ಅವತ್ತಿಂದ. ಅಲ್ಲಿಂದ ಶುರುವಾಗಿದ್ದು ಫಾರ್ಟಿ ಫೈವ್ ಇಯರ್ಸ್ ಇನ್ನೂ ನಡ್ಕೊಂಡು ನಿಂತಿಲ್ಲ.
ಇನ್ನೂ ನಿಂತಿಲ್ಲ.
ಇಲ್ಲ ಅಲ್ಲ,
ಒಂದ್ ಕಡೆ ಸಾಹಿತ್ಯ, ಇನ್ನೊಂದ್ ಕಡೆ ಬರವಣಿಗೆ, ಮತ್ತೊಂದು ಕಡೆ ನೃತ್ಯ. ಅದನ್ನ ಹಂಗೆ ಧಾರೆ ಎರೆದು ಬಿಟ್ಟಿದ್ದೀರೇನೋ ಅಂತ ಅನಿಸ್ತಾ ಇದೆ. ಏನ್ ಶಿಶ್?
ಇಲ್ಲ, ಹಂಗ ನೋಡಕ್ ಹೋದ್ರೆ ನಾನು ಅವ್ನ ಏನಕ್ಕೂ ಇನ್ಫ್ಲೂಯೆನ್ಸ್ ಮಾಡಕ್ ಹೋಗಿಲ್ಲ ನಾನು.
ಹಾ. ಅಲ್ಲ ಅಣ್ಣ, ಅಂದ್ರೆ ಈಗ ಮಾಡರ್ನ್ ಜಗತ್ತಲ್ಲಿ ಇನ್ನೊಂದು ಜನರೇಷನ್ ಹುಟ್ಟಿರೋನವನು, ಆ ಮತ್ತದೇ ಕ್ಲಾಸಿಕಲ್ ಭರತನಾಟ್ಯ ಆತನಿಗೂ ಅದು ಇಷ್ಟ ಇತ್ತಾ ಅಥವಾ ನೀವು ಹೇಳಿದ್ರಿ ಅಂತ ಹೋಯ್ತಾ ಅಲ್ಲಿಗೆ?
ಹ್ಮ್ ಹ್ಮ್ ನಾನು ಅವನಿಗೆ ಮೃದಂಗ ಕ್ಲಾಸ್ಗೆ ಖುಷಿಯಾಗಿ ಹೋಗ್ಬಿಟ್ಟ ಅವನು.
ಹಾ.
ಡಾನ್ಸ್ ಕ್ಲಾಸ್ಗೆ ಹೋಗ್ಬೇಕಾದ್ರೂ ಮನೆಯಲ್ಲಿ ಹಿಂಸೆ, ನಾನು ಹೋಗಲ್ಲ ನಾನು ಹೋಗಲ್ಲ ಅಂತ. ನಾನು ಅವನಿಗೆ ಸಮಾಧಾನ ಮಾಡೋದು, ನೀನು ಹೋಗು, ನಿಂಗೆ ಇಷ್ಟ ಆಗ್ತಿದ್ರೆ ಬೇಡ, ನಾನೇನು ಕಂಟಿನ್ಯೂ ಮಾಡ್ಸಲ್ಲ ಅಂತ ಬೈ ಫೋರ್ಸೇ ಅವನನ್ನು ಸೇರಿಸಿದ್ದು. ಆಮೇಲೆ ಅವನು ಅವ್ರ ಟೀಚರ್ಗೆ ತುಂಬ ಫೇವ್ರೇಟ್ ಸ್ಟೂಡೆಂಟು, ಇವನಿಗೆ ಅವ್ರು ತುಂಬ ಫೇವ್ರೇಟ್.
ಓ
ಇವಾಗಲೂ ಆ ಸಂಬಂಧ ಹಾಗೆ ಇದೆ, ಫ್ರೆಂಡ್ಸ್ ಥರ ಇರ್ತಾರೆ ಇಬ್ರು ಕೂಡ. ಅವನ ಅರಂಗೇಟ್ರಮ್ ಬ್ರೋಷರ್ಗೆ ಫೋಟೋ ತೆಗೆಸ್ಕೊಂಡಿದ್ದಾರೆ ನೋಡ್ಬೇಕು ಇಬ್ರು ಕೂಡ. ಇಬ್ರು ಒಳ್ಳೆ ಗುರು ಶಿಷ್ಯರ ಥರ ತೆಗೆಸ್ಕೊಂಡಿಲ್ಲ, ಫ್ರೆಂಡ್ಸ್ ಥರ ಫೋಟೋ ತೆಗೆಸ್ಕೊಂಡಿದ್ದಾರೆ. ಆ ಥರ ತುಂಬಾ ಫೇವರ್ ಆಗ್ಬಿಟ್ರು ಅವರು. ಅವನು ತುಂಬಾ ಪ್ರೋಗ್ರಾಮ್ ಮಾಡಿಸ್ತಾ ಇವನ್ ಕಡೆ. ಆಮೇಲೆ ಅವ್ರ ಅರಂಗೇಟ್ರಮ್ನಲ್ಲಿ ಅಲ್ಲ, ಅವ್ರ ಆನಿವರ್ಸರಿ ಮಾಡ್ಬೇಕಾದ್ರೆ ಒಂದು ಬ್ಯಾಚ್ ಮಾಡಿದ್ರೆ ನೆಕ್ಸ್ಟ್ ಇಯರ್ ಅವ್ರನ್ನ ಕ್ಯಾರಿ ಮಾಡೋಲ್ಲ ಆ ಸ್ಟೂಡೆಂಟ್ನ, ಹೊಸ ಹೊಸಬ್ರು ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇವನ್ನ ನಾಲ್ಕೈದು ವರ್ಷ ಕಂಟಿನ್ಯೂ ಮಾಡಿದ್ದಾರೆ.
ಓ
ಅಷ್ಟು ಇಷ್ಟ ಆಗ್ತಿತ್ತು ಅವ್ರಿಗೆ. ಹಾಗೆ ಅವ್ನು ಮುಂದುವರ್ಕೊಂಡು ಬಂದ, ಹಂಗೆ ಮುಂದುವರಿತಾನೆ ಅಂತ ಅನ್ಕೊಂಡಿದ್ದೆ. ಅವ್ನ ಡೆಸ್ಟಿನಿ ಹಂಗಿತ್ತು.
ಬಟ್ ಆ ಥರದ್ದು ಎಲ್ಲೂ ಕಾಡ್ಲಿಲ್ವಾ?
ಯಾವ್ದು ಸರ್?
ಭರತನಾಟ್ಯ ಹುಡುಗ ಮಾಡ್ತಿರೋದು ನಿಮ್ಗೆಲ್ಲೂ ಕಾಡ್ಲಿಲ್ವಾ ಶಿಶಿರ್?
ಇಲ್ಲ, ನಾನು ಕ್ಲಾಸಸ್ ಶುರು ಮಾಡಿದಾಗ ಅಥವಾ ಪರ್ಫಾರ್ಮೆನ್ಸ್ ಶುರು ಮಾಡಿದಾಗ ನಂಗೆ ಎಲ್ಲೂ ಕಾಡಿಲ್ಲ. ಯಾಕಂದ್ರೆ ನನ್ನ ಕಾಂಟೆಂಪ್ರರೀಸ್ ನಾನು ನೋಡ್ತಾ ಇದ್ದೆ, ಆ ಚಿಂಗು ಇರ್ಬೋದು
ಹಾ,
ಹ್ಮ್ ಹ್ಮ್
ಅಂಡ್ ಅನಂತ್ ಇರ್ಬೋದು, ಈ ತರ ಕಾಂಟೆಂಪ್ರರೀಸ್ ತುಂಬಾ ಜನ ಹುಡುಗರು
ಕರೆಕ್ಟ್. ಅನಂತ್. ಹಾ
ಇವನ್ ಬರುವಷ್ಟೊತ್ತಿಗೆ ಸುಮಾರಷ್ಟು ಜನ ಬಂದ್ಬಿಟ್ಟಿದ್ರು.
ನನ್ನ ನೋಡ್ತಾ ಇದ್ದೆ. ಯಾ ಪಾರ್ಶ್ವ ಪಾರ್ಶ್ವನಾಥ್ ಇರ್ಬೋದು.
ಹಾ ಹ್ಮ್
ಪಾರ್ಶ್ವನಾಥ್ ಉಪಾಧ್ಯಾಯ ಅವರ
ಸೊ ಈ ತರದ್ ಈ ತರದವ್ರನ್ನೆಲ್ಲ ಮೇಲ್ ಡ್ಯಾನ್ಸರ್ಸ್ ನ ತುಂಬಾ ನೋಡ್ತಾ ಇದ್ದೆ. ಟು ಬಿ ಯಾ
ಇವನ್ ಗುರುಗಳೇ, ಇವನ್ ಗುರುಗಳು ಪ್ರವೀಣ್.
ಪ್ರವೀಣ್. ಹಾ ಹಾ ಓಕೆ.
ಅದು ಅಂದ್ರೆ ಗುರುಗಳು ಬಿಟ್ಟು ನನ್ನ ಕಾಂಟೆಂಪ್ರರೀಸ್, ನನ್ನ ಏಜ್ ಗ್ರೂಪ್ ಅವರು ಅಥವಾ ನನ್ನ ಜೊತೆ ಮಾಡಿದವರು.
ಹ್ಮ್ ಹ್ಮ್
ಸೊ ನಾನು I use to ನಾನೊಂಥರ ಫ್ಯಾಸಿನೇಟ್ ಆಗೋದು ಅವ್ರು ನೋಡ್ಬಿಟ್ಟು, ಎಷ್ಟು ಚೆನ್ನಾಗಿ ಮಾಡ್ತಾರೆ ಗುರು, what a style. ನಂಗೆ ಈ ತರ ಇಷ್ಟ ಆಗಿ ನಾನು ಇನ್ನೂ ಜಾಸ್ತಿ ವರ್ಕ್ ಮಾಡಕ್ ಶುರು ಮಾಡಿದೆ ಅದ್ರ ಮೇಲೆ. ಬಟ್ ನಂಗೆ ಆಕ್ಚುಲಿ ಐರಾನಿಕಲಿ ಏನ್ ಗೊತ್ತಾ, ಇವ್ರಿಗಾಗಿರೋ ಅಷ್ಟು ಎಕ್ಸ್ಪೀರಿಯನ್ಸ್ ನನ್ನ ಲೈಫಲ್ಲಿ ಸೇಮ್ ಆಗಿದೆ, ಅವ್ರಿಗೆ ಗೊತ್ತಿಲ್ಲ, ಸೇಮ್ ಆಗಿದೆ. Same depression phase, same English ವಿಚಾರ, ಇದಷ್ಟು ನನ್ನ ಲೈಫಲ್ಲಿ ಆಗಿದೆ. ಹೇಳ್ತೀನಿ, ಫಸ್ಟ್ ಸೀರಿಯಲ್ ಸೊಸೆ ತಂದ ಸೌಭಾಗ್ಯ, ಜೀ ಕನ್ನಡ, ನನ್ನ first entry to the serial.
Hmm
Obviously ಎಷ್ಟು ಒಂದು ಹದಿನೈದು ವರ್ಷ ಡ್ಯಾನ್ಸ್ ಮಾಡ್ಕೊಂಡ್ ಬಂದಿದ್ದೆ ಕಂಟಿನ್ಯೂಸ್. ನಂಗೆ ಡ್ಯಾನ್ಸ್ ಬಿಟ್ರೆ ಬೇರೆ ಜೀವನ ಇರಲಿಲ್ಲ ಆ ಟೈಮಲ್ಲಿ, ಬರೀ ಡ್ಯಾನ್ಸ್ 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 ಡ್ಯಾನ್ಸ್. ಬೆಳಗ್ಗೆ ಎದ್ರೆ ಡ್ಯಾನ್ಸು, ರಾತ್ರಿ ಮಲಗೋವರೆಗೂ ಡ್ಯಾನ್ಸ್, ಇದಿಷ್ಟ ನಡೀತಾ ಇತ್ತು. ಕಟ್ ಮಾಡಿದ್ರೆ serial first day first time acting ಗಿಕ್ಟಿಂಗ್ ಎಲ್ಲ.
ಹ್ಮ್
ಎಲ್ಲರೂ ಹನ್ನೆರಡು ಹದಿಮೂರು ಜನ ಆರ್ಟಿಸ್ಟ್ಗಳು. ಸಿ ಆರ್ ಸಿಂಹ ಸರ್ ಇದ್ದಾರೆ, ಮರೀನಾ ತಾರಾ ಮೇಡಮ್ ಇದ್ದಾರೆ, ಸುಷ್ಮಾ ಅವ್ರು ನನ್ನ ಹೀರೋಯಿನ್ನು.
ಓಕೆ. ಹ್ಮ್
ನಾನು ಅವ್ರನ್ನ ಮನೆಯೊಂದು ಮೂರು ಬಾಗಿಲು ಈ ತರ ಸೀರಿಯಲ್ಗಳಲ್ಲಿ ನಾನು ಚಿಕ್ಕ ಹುಡುಗ ಇದ್ದಾಗ ನೋಡ್ತಿದ್ದೆ. ನಮ್ ಸಾರಿ ಸುಷ್ಮಾ ಅವ್ರು, ಬೇಜಾರು ಮಾಡ್ಕೋಬಿಡಿ. ಎನಿವೇಸ್, ಚಿಕ್ಕ ಹುಡುಗ ಇದ್ದಾಗಿಂದ ನೋಡ್ತಾರೆ ಅವ್ರು ನನ್ನ ಹೀರೋಯಿನ್ನು ಆ ಸೀರಿಯಲ್ ಅಲ್ಲಿ. ಒಂದ್ ಎರಡ್ ಮೂರು ದಿನ ಶೂಟ್ ಆಗಿತ್ತು. First time all artist combination, ಅಷ್ಟು ಜನ ನೋಡ್ಬಿಟ್ಟು ಆಲ್ರೆಡಿ ಗಡಗಡ ಆಗ್ಬಿಟ್ಟಿದ್ದೆ ನಾನು.
ಹ್ಮ್ ಹ್ಮ್
ಒಂದು ಮನೆಗೆ ಎಂಟ್ರಿ ಶಾಟ್, ಹೀರೋ ಮನೆಗೆ ಎಂಟ್ರಿ ಬರ್ತಾನೆ, ನಡ್ಕ ಬಾ ಅಂದ್ರಪ್ಪ. ನನಗೆ ಡ್ಯಾನ್ಸ್ ಗೊತ್ತಾಯ್ತು ನಂದು. ನಾನು ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಡ್ಕೊಂಡ್ ಬಂದ್ಬಿಟ್ಟೆ.
ಓ ಹಂಗೆ. ಹಾ, ನಕ್ಬಿಟ್ರು.
ಇಡೀ ಸೆಟ್ ನಕ್ಬಿಟ್ರು, ಇಡೀ ಸೆಟ್.
ಇಡೀ ಸೆಟ್ಟು ಇಡೀ ಸೆಟ್ ಟೆಕ್ನಿಷಿಯನ್ಸ್ ಇಂದ ಹಿಡಿದು ಪ್ರತಿಯೊಬ್ಬರು ಜೋರಾಗಿ ನಕ್ಕಿದ್ರು. ನನಗೆ ನಂಗೆ ಬಿದೋಯ್ತು, ಅಲ್ಲಿಗೆ ಹೋಯ್ತು ನಂದು. ಇನ್ನ ಇದು ಕಾನ್ಫಿಡೆನ್ಸು ಇಲ್ಲ, ಇನ್ನೇನು ಇಲ್ಲ, ಇದು ನನ್ನ ಕೈಯಲ್ಲಿ ಆಗಲ್ಲ. ಎಲ್ಲ ನಕ್ಕಿದ್ರು. ನಂಗೆ ಯಾಕೋ ಡ್ಯಾನ್ಸ್ ಅನ್ನೋದು ಮೈಯಲ್ಲಿ ಕೂತ್ ಬಿಟ್ಟಿದೆ, ಅದು ಹೋಗಲ್ವೇನೋ. ಅಂಡ್ ನನ್ಗೆ ಖುಷಿ ವಿಚಾರ ಏನಪ್ಪಾ ಅಂದ್ರೆ, ನನ್ನ ನನ್ನ ಗುರುಗಳು ಪ್ರವೀಣ್ ಸರ್ ಹುಡುಗರಿಗೆ ಯಾವ ತರ ಪಾಠ ಮಾಡ್ಬೇಕು ಹಂಗೆ ಮಾಡಿದ್ರು. ಫೆಮಿನೈನ್ ಬಾಡಿ ಲ್ಯಾಂಗ್ವೇಜ್ ನನಗಿರ್ಲಿಲ್ಲ.
ಓಕೆ.
ಕ್ಲಾಸಿಕಲ್ ಡ್ಯಾನ್ಸರ್ಸ್ಗೆ ಒಂದಷ್ಟು ಜನ ಹುಡುಗರು ಮಾಡಿದ್ರೆ ಫೆಮಿನೈನ್ ಬಾಡಿ ಲ್ಯಾಂಗ್ವೇಜ್ ಬಂದ್ಬಿಡುತ್ತೆ.
ಹೌದು.
ಬಟ್ ನನಗೆ ಅದಾಗಿರ್ಲಿಲ್ಲ ಥ್ಯಾಂಕ್ಫುಲಿ.
ಹ್ಮ್.
ಬಟ್ ಆ ಬಾಡಿ ಲ್ಯಾಂಗ್ವೇಜ್ ಇತ್ತು, ಕ್ಲಾಸಿಕಲ್ ಡ್ಯಾನ್ಸರ್ ಬಾಡಿ ಲ್ಯಾಂಗ್ವೇಜ್ ಇತ್ತು, ಅದಾಗ್ತಾ ಇತ್ತು. ನೋಡು ಅಂದ್ರೆ ನಾನು ನಿಧಾನಕ್ಕೆ ಹಿಂಗ್ ತರ ನೋಡೋದು, ಈ ತರದೆಲ್ಲ ಮಾಡ್ತಾ ಇದ್ದೆ ನಾನು. ತುಂಬಾ ಬೈಯಕ್ಕಾಗದೆ ಒಂಥರ ಅನ್ನೋರು, ಯಾಕಾದ್ರೂ ಹಾಕೊಂಡೆ ಅಂತ ಅನ್ನೋರು, ಈ ತರದೆಲ್ಲ ಆಗ್ತಾ ಇತ್ತು. ಬಟ್ ಈ ವಿಚಾರದಲ್ಲಿ ಸುಷ್ಮಾ ಅವ್ರಿಗೆ ನಂಗೆ thanks ಹೇಳ್ಬೇಕು. ಯಾಕಂದ್ರೆ ಸುಷ್ಮಾ ಅವರು ಕೂಡ ಕ್ಲಾಸಿಕಲ್ ಡ್ಯಾನ್ಸರ್ ಆಗಿದ್ದಿದ್ರಿಂದ ಅಷ್ಟು ದೊಡ್ಡ ಹಿಟ್ ನಟಿ ಆಗಿದ್ರು ಅವರು ತುಂಬಾ ಪೇಷನ್ಸ್ ಇಂದ ನನ್ಗೆ ಒಂದಿನ ಒಂದ್ ಮಾತು ಹೇಳಿದ್ರು, ಗೊತ್ತು ಇದೆಲ್ಲ ಆಗುತ್ತೆ ಅಂತ ನನಗೆ ಅರ್ಥ ಆಗುತ್ತೆ, ಟೇಕ್ your time, ತಲೆ ಕೆಡಿಸ್ಕೋಬೇಡ, ಟೇಕ್ your time.
ಹೌದು. ಹ್ಮ್.
So ಅವತ್ತಿಂದ ನಾನು ಒಬ್ಬನೇ ವರ್ಕ್ ಮಾಡಕ್ ಶುರು ಮಾಡಿದೆ. ಯಾರಿಗೂ ಗೊತ್ತಿಲ್ಲ ಇದು, ನಾನು ಒಬ್ಬನೇ ಮಿರರ್ ಮುಂದೆ ನಿಂತ್ಕೊಳ್ಳೋದು.
ನೆವರ್ ಟೋಲ್ಡ್ ಎನಿಬಡಿ, ಯಾರಿಗೂ ಇದುವರೆಗೂ ಹೇಳಿರ್ಲಿಲ್ಲ.
ನೋ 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 ಯಾವ ಇಂಟರ್ವ್ಯೂಲು ಹೇಳಿಲ್ಲ ಇದನ್ನ, ಯಾರಿಗೂ ಹೇಳಿಲ್ಲ ಇದನ್ನ ನಾನು, ಯಾರಿಗೂ ಹೇಳಿಲ್ಲ.
ಇವತ್ತೇ ಹೇಳ್ ಇವತ್ತೇ ಹೇಳ್ತಿರೋದಾ?
ತುಂಬಾ ಒಂಥರ ಒಂಥರ ಅವಮಾನದ ತರನೇ ಆಗೋಯ್ತು ನನಗೆ ಅವತ್ತು. ಎಲ್ಲರೂ ನಕ್ಕಿದ್ದು, ನನ್ಗೆ ಸೈಡ್ಗೆ ಹೋಗಿ ಮಾತಾಡ್ಕೊಂಡಿದ್ದು, ಗುಸ್ಗುಸು ಅಂತಿದ್ದು, ನನಗೆಲ್ಲ ಕೇಳಿಸ್ತಾ ಇತ್ತು ನನಗೆ. ನನ್ನ ಪಾಡಿಗೆ ನಾನು ಹೊರಗಡೆ ಹೋಗಿ ನಿಂತಿದ್ದೆ, ಎಲ್ಲ ಕೇಳಿಸ್ತಾ ಇತ್ತು ನನಗೆ, ಇದು ಯಾಕೆ ಹಿಂಗಾಗೋಯ್ತು. ಬಟ್ ಆಕ್ಚುಲಿ ನನ್ನ ಆ ಸೀರಿಯಲ್ ಸೆಲೆಕ್ಟ್ ಮಾಡಿದ್ದೆ ಇನ್ಯಾರೋ ಒಬ್ಬ ನಟನ್ನ ಏನೋ ಜಗಳ ಆಗಿತ್ತು ಅನ್ನೋ ಕಾರಣಕ್ಕೆ ಅವ್ನಿಗೆ ಆಪೋಸಿಟ್ ಒಬ್ಬನ್ ತರಬೇಕು, ಫೇಸ್ ಚೆನ್ನಾಗಿದೆ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದ್ದು. ನಾನು I'm not up to the mark ಅಲ್ವಾ, what am I doing, ಏನಾಗ್ತಿದೆ ಇಲ್ಲಿ, ನನ್ ನಂದಲ್ವಲ್ಲ ಇದು, ನನ್ನ ಕೈಲಿ ಆಗದೇ ಇಲ್ವೇನೋ ಇದು ಅನ್ನೋ ಅನ್ನೋ ಡಿಪ್ರೆಷನ್ಗೆ ಹೋಗಿ ಆಮೇಲೆ ಶೂಟಿಂಗ್ ಒಂದೆರಡು ದಿನ ಬ್ರೇಕ್ ಮಾಡಿ, ಇವರು ರಾಮ್ಜಿ ಅವರು ಡೈರೆಕ್ಟರ್ ಆ ಸೀರಿಯಲ್ಗೆ.
ಹಾ.
ಸೊ ಅದಾದ್ಮೇಲೆ ನಿಧಾನಕ್ಕೆ ಮೋಲ್ಡ್ ಆಗ್ತಾ ಬಂದೆ. ನನ್ ನಾನು ನನಗೆ ನಾನೇ ಹೋಮ್ ವರ್ಕ್ ಮಾಡ್ಕೊಂಡಿದ್ದು, ಇದು ಯಾರು ನನಗೆ ಹೇಳ್ಕೊಟ್ಟಿದ್ದು ಅಲ್ಲ.
ಹೇಗೆ?
ಅದನ್ನ ನಾನು ತುಂಬಾ ನೋಡ್ತಾ ಇದ್ದೆ. ನನ್ಗೆ ಇವ್ರು ಹೇಳ್ದಂಗೆ ನಂಗೆ ಅಬ್ಸರ್ವೇಷನ್ ತುಂಬಾ ಜಾಸ್ತಿ ಇದೆ ನನಗೆ. ನಾನು ನೋಡಿದ್ರೆ ಅದನ್ನ ಅಬ್ಸರ್ವ್ ಮಾಡ್ಕೊಳ್ಳೋದು ಅಥವಾ ಅದನ್ನ ಅಳವಡಿಸ್ಕೊಳ್ಳೋದು ತುಂಬಾ ಜಾಸ್ತಿ. ತುಂಬಾ ಸೀರಿಯಲ್ಸ್ ನೋಡೋಕೆ ಶುರು ಮಾಡಿದೆ, ಅಥವಾ ತುಂಬಾ ಸೀನ್ಸ್ಗಳನ್ನ ನೋಡೋಕೆ ಶುರು ಮಾಡಿದೆ. ಹೆಂಗೆ ಆಕ್ಟ್ ಮಾಡ್ತಾರೆ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ, ಯಾವ ಥರ ಡೈಲಾಗ್ ಡೆಲಿವರಿ ಮಾಡ್ತಾರೆ, ಬಾಡಿ ಲ್ಯಾಂಗ್ವೇಜ್ ಹೆಂಗಿರುತ್ತೆ ನಡಿಬೇಕಾದ್ರೆ, ಒಬ್ಬ ಹೀರೋ ಅಂದ್ರೆ ಹೆಂಗೆ ನಡಿಬೇಕು, ಅವ್ನ ಗತ್ತು ಹೆಂಗಿರ್ಬೇಕು, ಇದೆಲ್ಲ ನೋಡಿ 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 ನಿಧಾನಕ್ಕೆ ನಿಧಾನಕ್ಕೆ ನಿಧಾನಕ್ಕೆ. And thanks to Ramji sir also. ಅವರು ಯಾವತ್ತು ನನಗೆ ಇವತ್ತವರೆಗೂ ಅವ್ರು ನನ್ನ ಹೋಗಿ ಬನ್ನಿ ಅಂತಾನೆ ಕರೆಯೋದು. ನಾನು ತುಂಬಾ ಚಿಕ್ಕವನು ಅವ್ರಿಗಿಂತ, ಮೊದಲನೇ ಪ್ರಾಜೆಕ್ಟು, ಅವ್ರ ಪ್ರೊಡ್ಯೂಸರು ಡೈರೆಕ್ಟ್ರು. ಅವತ್ತು ನನ್ನ ಫಸ್ಟ್ ಡೇ ಹೋಗಿ ಬನ್ನಿ ಅಂತಿದ್ರು, ಇವತ್ತಿಗೂ ನನ್ನ ಹೋಗಿ ಬನ್ನಿ ಅಂತಾನೆ ಕರೆಯೋದು. ಅವ್ರು ಯಾವತ್ತೂ ನನ್ನ ಬೇರೆಯವರೆಲ್ಲ ಹಂಗ್ಸಿದ್ರು, ಅವ್ರು ಯಾವತ್ತೂ ನನ್ನ ಮೇಲೆ ನಂಬಿಕೆ ಕಳ್ಕೊಂಡಿರ್ಲಿಲ್ಲ.
ಗುಡ್.
ಸೊ ಇದೆಲ್ಲ ಒಂಚೂರು ಇವನೊಂದು ಹದಕ್ಕೆ ಬಂದ ಅಂದಾಗ ಒಂದಿನ ಕರೆದ್ರು ನನ್ನ, ನಾಳೆ ನಿನ್ಗೆ it's important day for you, ಏನಕ್ಕೆ ಅಂತ ನಾಳೆ ಗೊತ್ತಾಗುತ್ತೆ ಹೋಗು.
ಹ್ಮ್.
ಯೂಶಲಿ ನಂಗೆ ಹಿಂದಿನ ದಿನ ಸೀನ್ ಪೇಪರ್ಸ್ ಕಳಿಸೋರು, ಕಳಿಸಿರ್ಲಿಲ್ಲ. ನೆಕ್ಸ್ಟ್ ಡೇ ಬೆಳಗ್ಗೆ ಸೆಟ್ಗೆ ಹೋದೆ. I think ನಾಲ್ಕು ಪೇಜ್ ಸೀನು, ಒಬ್ಬನಿದ ಡೈಲಾಗು, ಸಿಂಗಲ್ ಶಾಟ್.
ಸಿಂಗಲ್ ಶಾಟ್ ಕ್ಯಾಮ್ರಾ ಮೂವ್ಮೆಂಟ್, ಅದೇ ಯಾವುದೋ ಒಂದು ಬ್ಲಾಕಿಂದ ಇನ್ಯಾವುದೋ ಬ್ಲಾಕ್ಗೆ ಹೋಗೋಕ್ಕೂ ರೈನ್ ಎಫೆಕ್ಟ್ ಮಾಡ್ತೀಯ ಮಾಡು, ಆಯ್ತು ಮಾಡ್ತೀವಿ, ಚೆನ್ನಾಗಾಯ್ತು.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಫೇಸ್ ಇದೆಯಲ್ಲ, ಲಿಟ್ರಲಿ ನಂಗೆ ಆವಾಗ ಡಿಪ್ರೆಷನ್ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಇದಕ್ಕೆ ಡಿಪ್ರೆಷನ್ ಅಂತ ಕರೀತಾರೆ ಅಂತ ಗೊತ್ತಿಲ್ಲ, ಇಷ್ಟು ಜನ ಹಂಗಿಸ್ತಿದ್ದಾರೆ ಅನ್ನೋ ಒಂದು ಫೀಲಿಂಗು, ಇದೆಲ್ಲ ನಾನು ಎಲ್ಲಿ ಬಂದ್ಬಿಟ್ಟಿದ್ದೀನಿ, ರಾಂಗ್ ಫೀಲ್ಡ್ ಬಂದ್ಬಿಟ್ಟಿದ್ದೀನಲ್ಲ ಅನ್ನೋ ಒಂದು ಫೀಲಿಂಗು, ಒಬ್ಬೊಬ್ಬನೇ ಹತ್ತಿರೋದುಂಟು. ಆಮೇಲೆ ಇಲ್ಲ ಮಾಡ್ಲೇಬೇಕು, ಬಂದಾಗಿದೆ ಮಾಡ್ಲೇಬೇಕು, ನಿಂತ್ಕೊಳ್ಳೇಬೇಕು ಅಂತ ಒಂದು ಹಠ. ಸೊ ಇದೆಲ್ಲ ಆಗಿದ್ದು ಒಂದು ಟ್ರೊಮಟೈಸ್ ಸಿಚುವೇಶನ್ ಆಗಿತ್ತು. ಅಂಡ್ ನಿಂತಿದ್ದು ಹೆಂಗ್ ನಿಂತೆ ಅಂದ್ರೆ, ಅದೇ ಪ್ರಾಜೆಕ್ಟು ಫಸ್ಟ್ ಪ್ರಾಜೆಕ್ಟು ಒಂದು ಎಂಟು ತಿಂಗಳಿಗೆ ಕುಟುಂಬ ಅವಾರ್ಡ್ಸ್ ಆಗುತ್ತೆ, ಬೆಸ್ಟ್ ಹೀರೋ ನನಗೆ ಬರುತ್ತೆ. ಯಾ
ಜೊತೆಗೆ ರಾಮ್ಜಿ ಅವರು ಎಷ್ಟು ಸಪೋರ್ಟ್ ಮಾಡ್ತಿದ್ರು ಅಂದ್ರೆ, ಇವನಿಗೆ ಒಂದು ಯಾವುದೋ ಸಂಸ್ಥೆಯಿಂದ ಬೆಸ್ಟ್ ನ್ಯೂ ಫೇಸ್ ಅಂತ ಅವಾರ್ಡ್ ಬಂತು.
ಹ್ಮ್
ಕೋಇನ್ಸಿಡೆಂಟ್ಲಿ ಆ ಪ್ರೋಗ್ರಾಮ್ಗೆ ನಾನು ಆ್ಯಂಕರು.
ಓ
ನೋಡಿದ್ರೆ ಇವನ್ ಇವನ ಹೆಸರು ಅನೌನ್ಸ್ ಮಾಡಿದಾಗ ಆಡಿಯನ್ಸಿಂದ ಫುಲ್ಲು ವಿಷಲ್ಲು, ಜೋರ್ ಚಪ್ಪಾಳೆ ನಿಂತಿದ್ದಾರೆ.
ಹ್ಮ್.
ನೋಡಿದ್ರೆ ರಾಮ್ಜಿ ಅವ್ರ ಟೀಮ್ನವ್ರನ್ನೆಲ್ಲ ಕರ್ಕೊಂಬಂದು ಕೂತ್ ಕೂತ್ಕೊಂಡಿದ್ರು.
<laughs>
ನಮಗೆ ಗೊತ್ತೇ ಇಲ್ಲ ಅದು. ಆ ಒಬ್ಬ ಅವರು ಡೈರೆಕ್ಟ್ ಮಾಡಿರೋ ಒಬ್ಬ ಆ್ಯಕ್ಟ್ರಿಗೆ ಒಂದು, ಅದು ಹೊಸ್ದಾಗಿ ಬಂದಿರೋ ಆ್ಯಕ್ಟ್ರಿಗೆ ಒಂದು ಅವಾರ್ಡ್ ಬರುತ್ತೆ ಅಂತ ಅಂದಾಗ ಒಬ್ಬ ಡೈರೆಕ್ಟ್ರು ಸಂಭ್ರಮಿಸೋದಿದೆಯಲ್ಲ, ಅದು ಬಹಳ ಮುಖ್ಯ ಆಗುತ್ತೆ. ಅವಾಗ ನಾನು ಅನ್ಕೊಂಡೆ, ಅಯ್ಯೋ ಎಂಥ ಒಳ್ಳೆ ಮನುಷ್ಯರು ಅಂತ ಅನ್ಸ.
ಯಾ.
ಅವರು ಎಲ್ಲರನ್ನೂ ಕರ್ಕೊಂಬಂದಿದ್ದಾರೆ, ಸೀರಿಯಲ್ನಲ್ಲಿ ಇರೋರ್ನೆಲ್ಲ ಸುಮಾರಷ್ಟು ಜನ ಕರ್ಕೊಂಡು ಒಂದು ಟೀಮ್ ಮಾಡ್ಕೊಂಡು ಕೂತಿದ್ದಾರೆ. ಇವನ ಹೆಸರು ಅನೌನ್ಸ್ ಮಾಡಿದ ತಕ್ಷಣ ಫುಲ್ಲು ಆಡಿಟೋರಿಯಮಲ್ಲಿ ಅವ್ರ ಕಡೆನೇ ಹವಾ.
<laughs>